ಆನೆ ನಡೆದಿದೆ ದಾರಿ ಕೇಳಿ. ಬಸ್ ಬಸ್ ಒಂದ್ ಸ್ವಲ್ಪ ಸ್ವಲ್ಪ ಬಸ್ ಬಸ್ ಸೈಡ್ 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 ಒಂದ್ ಸ್ವಲ್ಪ.
Hi guys, welcome back to Prasannadhanush YouTube channel. Guys, ನಮ್ಮ ಶಿವಮೊಗ್ಗದ ಎರಡನೇ ಡೇಗೆ welcome. So ಇವತ್ತಿನ ವ್ಲಾಗಲ್ಲಿ ನಾವು sakrebailu elephant camp ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ sakrebailu ಎಲಿಫೆಂಟ್ ಬಂದು ಫುಲ್ಲು ಬರೀ ಎಲಿಫೆಂಟ್ಸೇ ತುಂಬಿಕೊಂಡಿರುತ್ತೆ. ಅಲ್ಲಿ ಫುಲ್ಲು ಎಲ್ಲ ಎಲಿಫೆಂಟ್ಗಳಿಗೆಲ್ಲ ಸ್ನಾನ ಮಾಡಿಸ್ಬೋದಂತೆ ಜನ.
ಸ್ನಾನ ಮಾಡಿಸ್ತಾರಂತೆ.
ಓ ಸಖತ್ ಕ್ರೇಜಿ ಆಗಿರುತ್ತೆ ಮತ್ತೆ ಇವತ್ತಿನ ವ್ಲಾಗು.
ಅವರೆಲ್ಲ ನಮ್ಮ ಕೈಯಲ್ಲಿ ಆ್ಯಕ್ಚುಲಿ ಸ್ನಾನ ಮಾಡ್ಸೋಕ್ಕೆ ಒಂದ್ ಸ್ವಲ್ಪ ಟೈಮ್ ಕೊಡ್ತಾರೆ ಆನೆ ಜೊತೆ ಸ್ಪೆಂಡ್ ಮಾಡೋಕ್ಕೆ.
ಹೌದು, ಅಂದರೆ ಇಷ್ಟು ಅಮೌಂಟ್ ಅಂತ ಕೊಟ್ಟರೆ ಲೈಕ್ ಬಿಡ್ತಾರೆ ನಮಗೆ ಅಲ್ಲಿ ಸ್ನಾನ ಮಾಡಿಸ್ಲಿಕ್ಕೆ, ಮತ್ತು ಅಲ್ಲಿ ಎಲ್ಲ ವೀಡಿಯೋ ಮಾಡ್ಕೊಳ್ಳೋದಕ್ಕೆಲ್ಲ ಚೆನ್ನಾಗಿರುತ್ತೆ. ಸೊ ನಾವು ಗೂಗಲಲ್ಲಿ ರಿವ್ಯೂಸ್ ಎಲ್ಲ ನೋಡಿದ್ವಿ, ತುಂಬ ಚೆನ್ನಾಗಿದೆ ಅಂತೇಳಿ ಹಾಕಿದ್ದಾರೆ. ಹಂಗಾಗಿ ಆ ಪ್ಲೇಸ್ಗೆ ಹೋಗೋಣ ಅಂತ ಹೊರಟಿದ್ದೀವಿ ಈಗ. ಸೊ shivamogga ಅಂತ ಅಂದ ತಕ್ಷಣ ಫಸ್ಟು ನೆನಪಾಗೋದೇ ಜೋಗ್ ಫಾಲ್ಸು. ಜೋಗ್ ಫಾಲ್ಸ್ ಹೋಗೋಣ ಅಂತ ಅಂದ್ಕೊಂಡ್ವಿ. ಆ್ಯಕ್ಚುಲಿ ಇಲ್ಲಿಂದ ಜೋಗ್ ಫಾಲ್ಸ್ಗೆ ಒನ್ ಟ್ವೆಂಟಿ ಕಿಲೋಮೀಟರ್ಸ್ ಇದೆ. ಸೊ ಹೋಗೋಕ್ಕೆ ಒಂದು ಎರಡು ಅವರ್ ಮೂರು ಅವರ್ ಬೇಕು ನಮಗಿರೋ ಟೈಮಲ್ಲಿ.
ಸೊ ಟೈಮ್ ಕವರ್ ಮಾಡೋಕ್ಕಾಗಲ್ಲ.
ಸೊ ಅದೆಲ್ಲ ಕವರ್ ಮಾಡೋದಕ್ಕಾಗಲ್ಲ. ಹಂಗಾಗಿ ಸೊ ನಿಯರ್ ಬೈ ಪ್ಲೇಸಸ್ ಅಂತ ಈ ಪ್ಲೇಸ್ನ ಹುಡುಕಿದ್ದೀವಿ. ಸೊ ಈಗ ಆ ಜಾಗಕ್ಕೆ ಹೋಗ್ತಾ ಇದ್ದೀವಿ. ಆ್ಯಂಡ್ ನಾನಂತೂ ಸಖತ್ ಎಕ್ಸೈಟೆಡ್ ಆಗಿದ್ದೀನಿ. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ ಆ್ಯಕ್ಚುಲಿ ಅದಲ್ಲದೆ ನಮಗೂ ಆನೆ ಮೇಲೆ ರೈಡ್ ಮಾಡೋಕ್ಕೆ ಒಂದು ಅವಕಾಶ ಕೊಡ್ತಾರಂತೆ.
ಆನೆಯ ಮೇಲೆ ಅಂಬಾರಿ ಕಂಡೆ, ಅಂಬಾರಿ ಮೇಲೆ ನಿನ್ನನ್ನು ಕಂಡೆ, ನಿನ್ನನ್ನು ನಾ ಏನೋ ಸಾಂಗ್ಗಳು.
ಬರೀ ಒಳಗೆ ನನ್ನ ಕಂಡೆ ಗೈಸ್, ಆ ಸಾಂಗ್ ಬಿಡು.
<laughs>
ಅಲ್ಲ, ಫಸ್ಟ್ ಏನಾಗೊತ್ತಾ, ಚಿಕ್ಕ ವಯಸ್ಸಲ್ಲಿ ಆಸೆ ಇತ್ತಲ್ಲ ಮಾಮೂಲಿ ನಾವು ಆನೆ ಮೇಲೆ ಹೋಗ್ಬೇಕು ಅಂತ. ರಾಜರು ಮಾತ್ರ ಹೋಗ್ತಿದ್ರು ಅಂದ್ರೆ ಈಗ ನಾವು ಹೋಗ್ತೀವಿ, ಟ್ರೈ ಮಾಡ್ತೀವಿ.
ಹಾ ಎಸ್, ಆಕ್ಚುಲಿ ಅವಾಗೆಲ್ಲ ಏನಂತಂದ್ರೆ ಕುದುರೆಗಳು ಅಲ್ಲಿ ಇಲ್ಲಿ ಸಿಗ್ತಾ ಇತ್ತು.
ಅಲ್ಲಿ ಹೇಳಿದ್ದಾರೆ.
ಲೈಕ್ ಯಾವ್ದಾದ್ರು ಪ್ಲೇಸಸ್ ಹೋದ್ರೆ, ತಲಕಾಡು ಅಲ್ಲಿ ಇಲ್ಲಿ ಹೋದ್ರೆ ಪ್ಲೇ ಲೈಕ್ ಕುದುರೆಗಳು ಸಿಗುತ್ತೆ, ನೀವು ರೈಡ್ ಮಾಡ್ಬೋದು.
ಹಾ, ಈಗಲೂ ಸಿಗುತ್ತೆ ಕುದುರೆಗಳಿಗೆ ಹೋದ್ರೆ. ಹ್ಮ್
ಬಟ್ ಆನೆ ಮೇಲೆ ತುಂಬಾ ರೇರು, ಎಲ್ಲೂ ಅಲೋ ಮಾಡೋದಿಲ್ಲ.
ಹೌದು.
ಸೊ ಈ ಜಾಗದಲ್ಲಿ ಅಲೋ ಮಾಡ್ತಾರಂತೆ. ಸೊ ಹೋಗೋಣ, ಹೆಂಗಿರುತ್ತೆ ಏನು ಅಂತ.
ಸೊ ನನ್ಗಂತೂ ಫುಲ್ ಖುಷಿ ಆನೆಗಳನ್ನ ನೋಡ್ಬೇಕು ಹತ್ರದಿಂದ. ಆ್ಯಕ್ಚುಲಿ ನಾವು ಫಾರೆಸ್ಟ್ಗೆ ಹೋಗಿದ್ವಿ ಗೊತ್ತಾ. ಸೊ ಅವಾಗ ಹೋದಾಗ ಒಂದು ಎರಡು ಮೂರು ಆನೆಗಳು ಡೈರೆಕ್ಟಾಗಿ ಕಾಣಿಸ್ಕೊಂತು. ಬಟ್ ಸ್ವಲ್ಪ ಡಿಸ್ಟೆನ್ಸಲ್ಲಿ ಇದ್ವಿ, ಯಾಕಪ್ಪ ಅದು ವೈಲ್ಡ್ ಆನಿಮಲ್ಸ್ಗಳು, ಸುಮ್ಮನೆ ಯಾಕೆ ಬೇಕು ಅಂತ.
ಹೌದು,
ಬಟ್ ಇದು ಸ್ವಲ್ಪ ಸಾಕಿರ್ತಾರೆ. ಬಟ್ ಕ್ಯಾಂಪ್ ಅದು ಆ್ಯಕ್ಚುಲಿ ಆನೆಗಳ ಕ್ಯಾಂಪು. ಮೈಸೂರು ದಸರಾ ಆನೆಗಳು ಕೂಡ ಅಲ್ಲೇ ಬಂದು ಒಂದು ಒಂದು ಟೈಮಲ್ಲಿ ಅಲ್ಲಿ ತಂಗ್ತವೆ ಅಂತ ಹೇಳ್ತಾರೆ. ಬಟ್ ಈ ಟೈಮಲ್ಲಿ ನನಗೆ ಗೊತ್ತಿಲ್ಲ ಮೈಸೂರು ಅದು ಆನೆಗೆ ಇರುತ್ತೋ ಇಲ್ಲ ಮೈಸೂರು ಕರ್ಕೊಂಡು ಹೋಗಿರ್ತಾರೋ ಅಂತ. ಬಟ್ ಎನಿವೇಸ್ ಅಲ್ಲಿ ಹೋದ್ಮೇಲೆ ಗೊತ್ತಾಗುತ್ತೆ ಏನು ಎತ್ತಾಕತೆ ಅಂತ. ಬಟ್ ನನ್ನ ಪ್ರಕಾರ ನಾನು ನೋಡಿದ್ದು ರಿವ್ಯೂಸಲ್ಲೇ ನೋಡಿದ್ದೆ. ಆ್ಯಕ್ಚುಲಿ ಗೂಗಲ್ ರಿವ್ಯೂ ನೋಡಿದಾಗ ಏನಂತಿತ್ತು ಅಂದರೆ ತುಂಬ ಚೆನ್ನಾಗಿದೆ, ತುಂಬ ಎಂಟರ್ಟೈನ್ಮೆಂಟ್ ಆಗಿದೆ. ಆ್ಯಂಡ್ ನಿಮಗೆ ಆ ಸ್ನಾನ ಸ್ನಾನ ಮಾಡೋಕ್ಕೂ ಕೂಡ ನಿಮಗೆ ಅವಕಾಶ ಕೊಡ್ತಾರೆ ಆನೆಗಳು. ಸೊ ನೀವು ಕೂಡ ಸ್ನಾನ ಮಾಡಿಸ್ಬೋದು ಅಂತಂದ್ರು. ನಮ್ದೇ ನಾವು ತೊಳ್ಕೊಳಕ್ಕೆ ಬರಲ್ಲ.
ಆಕ್ಚುಲಿ ಇನ್ನೊಂದು ಏನ್ ಗೊತ್ತಾ ಗೈಸ್,
ಅಲ್ಲ ಕೇಳ್ರಿ, ಇಲ್ಲಿ ನಮ್ಮದೇ ನಮ್ಗೆ ತೊಳ್ಕೊಳಕ್ಕೆ ಬರಲ್ಲ, ನಾವು ಆನೆ ತೊಳೆಯಕ್ಕೆ ಹೋಯ್ತಾ ಇದೀವಿ ಇವಾಗ. ನೋಡೋಣ ಹೆಂಗೆ ಎಷ್ಟು ಯಾವ ರೀತಿ ಹಾಕಿ ಯಾವ ರೀತಿ ಹಾಕಿ ತೊಳಿಬೇಕು ಅಂತ ಯೋಚನೆ ಮಾಡೋಣ.
ನೋಡಿ ಎಂತ ನನ್ ಮಗ ಇವನು ಅಂತ.
ಅಲ್ಲಿ ಹೋಗ್ಬಿಟ್ಟು ಅಲ್ಲೇ ಯೋಚನೆ ಮಾಡ್ತಿದ್ದೆ, ನಮ್ಮ ತಿಕ್ಕನೇ ನಮ್ಗೆ ನೀಟಾಗಿ ತೊಳ್ಕೊಳಕ್ಕಾಗಲ್ಲ, ಹೋಗಿ ಹೋಗಿ ಆನೆ ತಿಕ್ಕ ತೊಳಿಬೇಕಲ್ಲ, ಎಂಥ ಪರಿಸ್ಥಿತಿ ಬಂತು ಗುರು ಅಂತ.
ಅದು ದುಡ್ಡು ಕೊಟ್ಟು ತೊಳಿಬೇಕು.
ಹಾ, ಫ್ರೀ ಆಗೋ ಅಲ್ಲ, ದುಡ್ಡು ಕೊಟ್ಟು ತೊಳಿಬೇಕು ಯಪ್ಪ.
ದೇವ್ರೇ
ಅಲ್ಲ, ಒಂಥರ ಇದೆಲ್ಲ ಏನಂದ್ರೆ ಕ್ರೇಜಿ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು. ಸೊ ಲೈಫಲ್ಲಿ ಟ್ರೈ ಮಾಡಬೇಕು.
ಗುರು, ಬಾಲಿಗೆಲ್ಲ ಹೋಗ್ತೀರಾ, ಬಾಲಿಗೆಲ್ಲ ಹೋಗ್ಬಿಟ್ಟು ಸುಮ್ಮನೆ ಇಂಟರ್ನ್ಯಾಷನಲ್ ಟ್ರಿಪ್ಪು ಅಂತ ಹೇಳ್ತಾರೆ. ಬಾಲಿ ಏನು ಇಲ್ಲ. ಆ್ಯಕ್ಚುಲಿ ಹೇಳ್ಬೇಕು ಅಂತಂದ್ರೆ ನಮ್ಮ ಕರ್ನಾಟಕದಲ್ಲೇ ತುಂಬ ಪ್ಲೇಸಸ್ಗಳಿದೆ ಏನೋ ಎಕ್ಸ್ಪ್ಲೋರ್ ಮಾಡೋ ಅಂಥದ್ದು.
ಹೌದು.
ನೋಡಿ, ಇದೊಂದು ಜಾಗ ಇದೆ. ಸೊ ನಾನು ಆ್ಯಕ್ಚುಲಿ ಇದನ್ನ ಡೈರೆಕ್ಟಾಗಿ ನೋಡಿಲ್ಲ, ಬಟ್ ಅಂದ್ರೆ ರಿವ್ಯೂಸ್ ನೋಡೋ ರಿವ್ಯೂಸ್ ಮೂಲಕ ತಿಳ್ಕೊಂಡಿರೋದು. ಬಟ್ ನಾನು ಹೋಗ್ಬಿಟ್ಟು ಯಾವ ರೀತಿ ಇದೆ ಅಂತ ನಿಮಗೆ ರಿವ್ಯೂನ ಕೊಡ್ತೀವಿ. ಸೊ ಒಂಥರ ಫನ್ ಆಗಿರುತ್ತೆ ಗೈಸ್ ವಿಡಿಯೋ.
ಇನ್ನೊಂದು ಏನು ಗೊತ್ತೇನೋ, ಆ್ಯಕ್ಚುಲಿ ಇಲ್ಲಿ ನಾವು ಹೋಟೆಲ್ ಸ್ಟೇ ಆಗಿದ್ವಲ್ಲ, ಸೊ ಗೈಸ್ ಇನ್ನೂ ಯಾರೆಲ್ಲ ನಮ್ಮ ಲಾಸ್ಟ್ ಬ್ಲಾಗ್ ನೋಡಿಲ್ಲ ಅಂದರೆ ದಯವಿಟ್ಟು ಹೋಗಿ ನೋಡ್ಕೊ ಬನ್ನಿ.
ಹ್ಮ್
ಸೊ ಕುವೆಂಪು ಅವ್ರ ಜಾಗಕ್ಕೆ ಕೂಡ ಹೋಗಿದ್ವಿ ಆ್ಯಂಡ್ ನಮ್ಮ ಅವರು ಹೋಟೆಲ್ ರೂಮ್ ಕೂಡ ರೂಮ್ ಟೂರ್ ಮಾಡಿದ್ವಿ, ಅದನ್ನು ವ್ಲಾಗ್ ಹಾಕಿದ್ವಿ, ನೋಡ್ಕೊ ಬನ್ನಿ. ಸೊ ಆ ಹೋಟೆಲಲ್ಲಿ ಸ್ಟೇ ಆಗಿದ್ವಲ್ಲ, ರಿಸೆಪ್ಷನಿಸ್ಟ್ ಒಬ್ರು ಕೇಳಿದ್ವಿ.
ಹ್ಮ್
ಸೊ ಕೇಳಿದಲ್ಲ, ಅವ್ರು ಏನಂತ ಹೇಳಿದ್ರು ಹೇಳು, ಲೈಕ್ ಬೇಜಾರಾಗ್ಬಿಟ್ಟೈತಂತೆ, ಮನೆ ಹತ್ರ ಎಲ್ಲ ಬರ್ತಾವೆ ಸರ್, ನಮಗೆ ಬೇಜಾರು, ಇದುವರೆಗೂ ಕ್ಯಾಂಪ್ ಒಳಗಡೆ ಹೋಗಿಲ್ಲ, ಮನೆ ಹತ್ರನೇ ಬರ್ತಾವಲ್ಲ ಅಲ್ಲೇ ನೋಡ್ಕೋತೀವಿ.
ಆನೆಗಳನ್ನ ನೋಡಿ ನೋಡಿ ಅವ್ರಿಗೆ ಬೇಜಾರಾಗ್ಬಿಟ್ಟಿದೆ. ಅವ್ರು ಆಕ್ಚುಲಿ ಭದ್ರಾವತಿ ಅವರಂತೆ. ಸೊ ಮನೆ ಪಕ್ಕದಲ್ಲೇ ಬರ್ತಿತ್ತು. ಅವಾಗ ಹೇಳೋರಂತೆ ಪಾಪ, ಏನೋ ಇನ್ನೊಂದು ಹೇಳಪ್ಪ ಅಂತಂದ್ರು ಅಂದ್ರೆ ಹೇಳ್ಬೇಕು ಹೇಳ್ಬಾರ್ದು ಗೊತ್ತಿಲ್ಲ. ವೀರಪ್ಪನವ್ರು ಇದ್ದಾಗ ಆನೆಗಳ ಕಾಟನೇ ಇರ್ಲಿಲ್ಲ ಸರ್, ಈಗ ಬರೀ ಆನೆಗಳ ಕಾಟ ಜಾಸ್ತಿ ಆಗ್ಬಿಟ್ಟೈತೆ, ಏನ್ ಸರ್ ನೋಡಕ್ ಹೋಗ್ತೀರಾ ಹೋಗಿ ಅಂತಂದ್ರು.
ಸುಮ್ಮನೆ ಕಾಮಿಡಿಗೆ ಅಂದ್ರು.
ಕಾಮಿಡಿ ಆಗಂದ್ರು ಒಟ್ನಲ್ಲಿ, ಅವ್ರೇನ್ ಸೀರಿಯಸ್ ಆಗಿ ಅನ್ಲಿಲ್ಲ. ಬಟ್ ಎನಿವೇಸ್ ಅವ್ರಿಗೂ ಒಂದ್ ಸ್ವಲ್ಪ, ಯಾಕಂದ್ರೆ ಈಗ ನಮ್ಗಾದ್ರೆ ನಾವು ನೋಡಿರಲ್ಲ ಆ ಪ್ರಾ- ಕಾಡು ಪ್ರಾಣಿಗಳು ಅಂತಂದ್ರೆ ನಾವು ಇಲ್ಲಿಂದ ಹೇಳ್ತೀವಿ ಸೇವ್ ಮಾಡ್ಬೇಕು ಅದ್ ಮಾಡ್ಬೇಕು ಅಂತ.
ಎಸ್,
ಬಟ್ ಅಲ್ಲಿ ಜನಗಳಿಗೆ ಏನಪ್ಪಾ ಅಂತಂದ್ರೆ ಅಲ್ಲಿ ಕಾಟಗಳು ಜಾಸ್ತಿ ಇರುತ್ತೆ.
ಅದರಿಂದ ಕಾಟಗಳು ಜಾಸ್ತಿ ಆಗಿರುತ್ತೆ,
ಆಮೇಲೆ ಫುಡ್ ಏನೋ ಬೆಳೆ ಬೆಳೆದಿರ್ತಾರೆ, ತಿನ್ಕೊಂಡ್ಬಿಡೋದು, ನಾಶ ಮಾಡೋದು, ಇಲ್ಲ ಅದ್ರ ಮೇಲೆ ತುಳ್ಕೊಂಡು ಹೋಗೋದು ಎಲ್ಲ ಮಾಡಿದಾಗ ರೈತರಿಗೆ ಲಾಸ್ ಅದು.
ಅದೆಲ್ಲ ನಾಶ ಮಾಡುತ್ತೆ.
ಬಟ್ ಏನು ಮಾಡೋಕ್ಕಾಗಲ್ಲ, ಎಕೋ ಸಿಸ್ಟಮ್ ಅಲ್ಲಿ ಬೆಳೆ ಏನೋ ಬ್ಯಾಲೆನ್ಸ್ ಮಾಡ್ಬೇಕಾಗತ್ತೆ ನಾವು.
ಕಪ್ಪೆನ ಹಾವು ನುಂಗುತ್ತೆ, ಅವನ್ನ ಅದು ನುಂಗುತ್ತೆ, ಹಂಗೆ ಏನು ಮಾಡೋಕ್ಕಾಗಲ್ಲ.
ಆ ಅವನ್ನ ಗರುಡ ಹೊಡೆಯುತ್ತೆ. ಹ್ಮ್
ಸೊ ಸರ್ಕಲ್ ಒಂದಲ್ಲ ಒಂದ್ ದಿವಸ ನಾವು ಹೋಗ್ಬೇಕಾಗತ್ತೆ.
ಸರ್ಕಲ್. ಹ್ಮ್
ಸೊ ಬಟ್ ಈಗ ಮ್ಯಾಟ್ರ್ ಬಿಟ್ಬಿಟ್ಟು, so let's go for Sakrebailu elephant camp.
ನಾವಿವಾಗ sakrebailu elephant camp ಹತ್ರ ಬಂದ್ವಿ ಗೈಸ್. ಸೊ ಆ್ಯಕ್ಚುಲಿ ಇದು ಬಂದ್ಬಿಟ್ಟು shivamogga ತೀರ್ಥಹಳ್ಳಿ ರೋಡಲ್ಲಿರೋದು. ಸೊ ನಮಗೆ shivamogga ಇಂದ ಆನೆಬೈಲಿಗೆ ಹೆಚ್ಚು ಕಮ್ಮಿ ಒಂದು ಹನ್ನೆರಡು ಕಿಲೋಮೀಟ್ರ್ ಆಗುತ್ತೆ. ಸೊ ಇದರ ವಿಶೇಷ ಏನಪ್ಪ ಅಂತಂದರೆ ಇದು ಬಂದ್ಬಿಟ್ಟು ಆ ಆನೆಗಳ ರೆಸಾರ್ಟ್ ಅಂತಲೇ ಕರಿಬೋದು. ಸೊ ಆನೆಗಳ ರೆಸಾರ್ಟ್ ಅಂತನಾದ್ರೆ ಕರಿಬೋದು, ಇಲ್ಲ ಅಂತಂದರೆ ಆನೆಗಳಿಗೆ ಆರ್ಮಿ ಕ್ಯಾಂಪ್ ಅಂತಲೂ ಕರಿಬೋದು. ಯಾಕಪ್ಪ ಇದನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ಸೊ ಕೆಲವು ಆನೆಗಳಿಗೆ ಇಲ್ಲೊಂಥರ ರೆಸಾರ್ಟ್ ಥರನೇ ಎಂಜಾಯ್ ಮಾಡುತ್ತೆ, ಅಲ್ಲೇ ಇರುತ್ತೆ. ಅಂದರೆ ಕೆಲವು ಇನ್ನೂ ಕೆಲವು ಆನೆಗಳಿಗೆ ಕಾಡಿಂದ ತಪ್ಪಿಸ್ಕೊಂಡು ಬರುವಂಥ ಆನೆಗಳನ್ನ ಇಲ್ಲಿ ಕೂಡ ಟ್ರೈನ್ ಮಾಡ್ತಾರೆ. ಸೊ ಅದಕ್ಕೋಸ್ಕರ ಇದು ಆರ್ಮಿ ಆರ್ ರೆಸಾರ್ಟ್ ಎರಡು ಅಂತಲೂ ಕರಿಬೋದು. ಸೊ ಇವಾಗ ನಾವು ಪಾರ್ಕಿಂಗ್ ಲಾಟ್ ಒಳಗಡೆ ಎಂಟ್ರಿ ಕೊಟ್ವಿ. ಸೊ ಪಾರ್ಕಿಂಗ್ ಲಾಟ್ ಒಳಗೆ ಒಂದು ಸ್ವಲ್ಪ ಹ್ಯೂಜ್ ಜಾಗ ಇದೆ ಅಂತಲೇ ಹೇಳ್ಬೋದು. ಹೆಚ್ಚು ಕಮ್ಮಿ ಒಂದು ಇನ್ನೂರಿಂದ ಮುನ್ನೂರು ಕಾರ್ಗಳು ನಿಂತ್ಕೊಳ್ಳೋಷ್ಟು ಜಾಗ ಇದೆ. ಆ ಗೌರ್ಮೆಂಟ್ ಅವರು ಆ್ಯಕ್ಚುಲಿ ಇದನ್ನು ವೆಲ್ ಮೇಂಟೈನ್ ಆಗಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಈ ಕ್ಯಾಂಪ್ ಏನಿದೆ ಗೈಸ್, ಆ್ಯಕ್ಚುಲಿ ಇದು ಬಂದ್ಬಿಟ್ಟು ಗೌರ್ಮೆಂಟ್ ಅಂಡರಲ್ಲಿರೋದು. ಸೊ ನಮ್ಮ ಸರ್ಕಾರ ಚೆನ್ನಾಗಿ ಮೇಂಟೈನ್ ಮಾಡಿದೆ ಅಂತಲೇ ಹೇಳ್ಬೋದು. ಇಲ್ಲಿನ ಪಾರ್ಕಿಂಗ್ ಪ್ರೈಸ್ ಬಂದ್ಬಿಟ್ಟು ಇಪ್ಪತ್ತು ರೂಪಾಯಿ ಇರುತ್ತೆ. ಇನ್ ಕೇಸ್ ಏನಾದರೂ ನೀವು ಟೂ ವೀಲರ್ ತೊಗೊಂಡು ಹೋಗ್ತಾ ಇದ್ದೀರಾ ಅಂತಂದರೆ ಟೆನ್ ರುಪೀಸ್ ಇರುತ್ತೆ. ಸೊ ನೀವು ಇಲ್ಲಿನ ಟೈಮಿಂಗ್ಸ್ ಬಂದುಬಿಟ್ಟು eight thirty to one o'clock ಇರುತ್ತೆ ಗೈಸ್. ಸೊ ನಿಮಗೇನಾದರೂ ಇನ್ ಕೇಸ್ ಎಲಿಫೆಂಟ್ನ ಸ್ನಾನ ಮಾಡಿಸ್ಬೇಕು ಅಂತ ಅನ್ಸಿದ್ರೆ ನಿಮಗೆ ಒಂಬತ್ತುವರೆಯಿಂದ ಸ್ಟಾರ್ಟ್ ಆಗುತ್ತೆ. ಮಧ್ಯಾಹ್ನ ಒಂದು ಗಂಟೆವರೆಗೂ ಕಾಲ ನಿಮಗೆ ಅವಕಾಶ ಇರುತ್ತೆ. ಸೊ ಒಂದು ಗಂಟೆ ಮೇಲೆ ಅವರು ಮತ್ತೆ ಏನೋ ಆನೆಗಳನ್ನ ಅಲೋ ಮಾಡೋಕ್ಕೆ ಬಿಡಲ್ಲ, ಆನೆನೆಲ್ಲ ಮತ್ತೆ ಕರ್ಕೊಂಡು ಹೋಗ್ಬಿಡ್ತಾರೆ. ಸೊ ಗೈಸ್, ಎಂಟ್ರಿ ಫೀಸ್ ಬಂದುಬಿಟ್ಟು ಒಬ್ಬರಿಗೆ ಐವತ್ತು ರೂಪಾಯಿ ಇರುತ್ತೆ. ಅದೇ ನೀವೇನಾದರೂ ಮಕ್ಕಳನ್ನ ಕರ್ಕೊಂಡು ಹೋಗ್ತಾ ಇದ್ದೀರಾ ಅಂತಂದರೆ ಐದರಿಂದ ಹತ್ತು ವರ್ಷದ ಮಕ್ಕಳಿಗೆ ಇಪ್ಪತ್ತು ರೂಪಾಯಿ ಇರುತ್ತೆ. ಬಟ್ ನೀವೇನಾದರೂ ಎಲಿಫೆಂಟ್ಗೆ ಸ್ನಾನ ಮಾಡಿಸ್ಬೇಕು ಅಂತಂದರೆ ಒಬ್ಬರಿಗೆ ನೂರು ರೂಪಾಯಿ ಆಗುತ್ತೆ.
ಸೊ ಆ್ಯಕ್ಚುಲಿ ನಾನು ಮತ್ತು ನಮ್ಮ ಅಣ್ಣ ಎರಡೇ ಟಿಕೆಟ್ ತೊಗೊಂಡಿದ್ದು. ಅಮ್ಮನಿಗೆ ತುಂಬ ಭಯ ಆಗಿದ್ದರಿಂದ ನಾವು ಟಿಕೆಟ್ ತೊಗೊಳ್ಳಿಕ್ಕೆ ಹೋಗಲಿಲ್ಲ ಗೈಸ್. ಸೊ ಇನ್ ಕೇಸ್ ಏನಾದರೂ ನೀವು D S L R camera carry ಮಾಡ್ತಾ ಇದ್ದೀರಾ ಅಂತಂದರೆ ಒಬ್ಬರಿಗೆ ನೂರ ಐವತ್ತು ರೂಪಾಯಿ ಆಗುತ್ತೆ. ಅದೇ ವೀಡಿಯೋಗ್ರಫಿ ಕ್ಯಾಮ್ರಾ ಮಾಡ್ತೀನಿ ಅಂತಂದರೆ ಇನ್ನೂರು ರೂಪಾಯಿ ಆಗುತ್ತೆ. ಅಲ್ಲೊಂದು ಆನೆ ಬರ್ತಾ ಇದೆ ನೋಡಿ ಗೈಸ್. ಆಜ ಬಂತ ಆನೆ ಬಂತ ನಾನೇ ಯಾವ ಊರೇನಿ.
ಟಿಕೆಟ್ ತೊಗೊಂಬಂದೆ. ಆ್ಯಕ್ಚುಲಿ ಅಡಲ್ಟ್ಸ್ಗೆ ಐವತ್ತು ರೂಪಾಯಿ ಅಂತೆ.
ತೋರ್ಸು.
ಬ ನೋಡಿ.
ಫೋನ್ ನಂಬರ್ ಬರ್ಸ್ಕೊಂಡ್ರಾ?
ಇಲ್ಲ ಇಲ್ಲ, ಅವ್ರದ್ದು ನಂಬರ್ ಅದು.
ಅವ್ರದ್ದೇನಾ?
ಹಾಂ, ಎಲಿಫೆಂಟ್ ಬಾತಿಂಗ್ಗೆ ಹಂಡ್ರೆಡ್ ರುಪೀಸ್ ಪರ್ ಪರ್ಸನ್ ಅಂತ.
ಹಾಂ
ಇಬ್ರಿಗೆ ತೊಗೊಂಡೆ ನಾನು.
ಹಾಂ, ರೈಡಿಂಗ್ ಇಲ್ಲ ಅಂತ ಹೇಳು.
ಇಬ್ರು ಮಾಡಿಸಿ. ರೈಡಿಂಗು ಕ್ಯಾನ್ಸಲ್ ಆಗಿದೆ ಅಂತೆ. ಸೊ ಸಫಾರಿನೂ ಕ್ಯಾನ್ಸಲ್ ಆಗಿದೆ, ನಮ್ಗೆ ಗ್ರಾಚಾರಕ್ಕಿಲ್ಲ. ಸೊ ಇವಾಗ just elephant bathing with elephant ಕೇರಿಂಗಾ
elephant caring, ಅದೇ ಮುಟ್ಟೋದು, ಟಚ್ ಮಾಡೋದು ಅಷ್ಟೇ. ಸೊ ಗೈಸ್, this is the ಜಾಗ
I love ಇಷ್ಟ ನಾನು.
ಅಷ್ಟೇ ಮ್ಯಾನ್. ಹನ್ನೆರಡುವರೆಯಿಂದ ಒಂದು ಗಂಟೆವರೆಗೂ ಇಲ್ಲೇ ಬಿದ್ದರು. ವಿಡಿಯೋ ಮಾಡಂಗಿದ್ರೆ ವಿಡಿಯೋ ಮಾಡು ಇಲ್ಲೇ.
ಆನೆ ಮೇಲೆ ಅಂಬಾರಿ ಕಂಡೆ, ಅಂಬಾರಿ ಒಳಗೆ ನಿನ್ನನ್ನು ಕಂಡೆ, ನಿನ್ನನ್ನು ಕಂಡೆ, ಪಕ್ಕದಲ್ಲಿ ನಿನ್ನನ್ನು ಕಂಡೆ. ಗೈಸ್ ಆ್ಯಕ್ಚುಲಿ ಹೆಂಗ್ ಗೊತ್ತಾ, ಸೊ ನಾವು ಲಾಸ್ಟ್ ಟೈಮ್ ವಯನಾಡಲ್ಲಿ ಸಫಾರಿ ಹೋಗಿದ್ವಲ್ಲ, ಅಲ್ಲಿ ಇಷ್ಟು ದೂರದಲ್ಲಿ ನೋಡ್ತಾ ಇದ್ವಿ. ಈಗ ಆನೆನ ಹತ್ರದಲ್ಲೇ ನೋಡೋ ಸಂದರ್ಭ ಬಂದಿದೆ. ಟೈಮ್ ಕೂಡ ಬಂದಿರಬೇಕು ಅನ್ನೋದು ಇದಕ್ಕೇನೆ ಎಲ್ಲದಕ್ಕೂ. ಸೊ ನೋಡಿ ಎಲ್ಲ ಇಲ್ಲೇ ಇದಾವೆ.
ಸೊ ಗೈಸ್, ಇವಾಗ ಏನು ನೋಡ್ತಾ ಇದ್ದೀರಾ ಈ ಮರಿ ಆನೆ, ಇದರ ಹೆಸರು ಬಂದ್ಬಿಟ್ಟು ಕೇಶವ ಅಂತ. ಇವಾಗ ಇದಕ್ಕೆ ಬರೀ ಆರು ತಿಂಗಳಷ್ಟೇ. ಸೊ ಎಷ್ಟು ಮುದ್ದಾಗಿ ಕಾಣಿಸ್ತಿದೆ ನಮ್ಮ ಕೇಶವ ಅಂತಂದರೆ ಅಷ್ಟು ನೀಟಾಗಿ ಆಟ ಆಡ್ತಾ ಇದ್ದಾನೆ. ಇದ್ರ ಪಕ್ಕದಲ್ಲಿರೋದು ಅದು ಅವರ ಅಣ್ಣ ಗಜೇಂದ್ರ ಅಂತ. ಗಜೇಂದ್ರ ಮತ್ತು ಕೇಶವ ಇಬ್ಬರು ಅಣ್ಣ ತಮ್ಮಂದಿರು. ಅದ್ರ ಮುಂದೆ ಕಾಣಿಸ್ತಾ ಇರೋದೇ ದೊಡ್ಡ ಆನೆ, ಅದರ ಅಮ್ಮ. ಈ ನಮ್ಮ sakrebailu ಟೋಟಲ್ ಆಗಿ ಮೂವತ್ತು ಎಕರೆ ಇದೆ ಗೈಸ್. ಸೊ ಆ್ಯಕ್ಚುಲಿ ಇನ್ನೊಂದೇನಪ್ಪ ಅಂತಂದರೆ ಇಲ್ಲಿಗೆ ನಮ್ಮ ಕರ್ನಾಟಕ ರತ್ನ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರು ಕೂಡ ತುಂಬ ಸತಿ ವಿಸಿಟ್ ಮಾಡಿದ್ದಾರೆ. ಸೊ ಅವ್ರಿಗೆ ಇದೊಂಥರ ಫೇವ್ರೇಟ್ ಪ್ಲೇಸ್ ಅಂತೆ. ಸೊ ಗೈಸ್, ನೋಡ್ತಾ ಇರ್ಬೋದು, ಆ್ಯಕ್ಚುಲಿ ಇಲ್ಲಿ ಎರಡು ಮೂರು ಒಂದು ಎರಡು ಆನೆ ಇದೆ ಈಗ ಪ್ರೆಸೆಂಟಲ್ಲಿ. ಇನ್ನು ಆ ಕಡೆ ಆ ಕಡೆ ಒಂದು ಕರ್ಕೊಂಡು ಹೋಗ್ತಾ ಇದ್ದಾರೆ.
ಆ ಕಡೆ ಒಂದು ಕರ್ಕೊಂಡು ಹೋದ್ರು ನೋಡಿ ಅದು.
ಸೊ ಒಂಬತ್ತುವರೆಗೆಲ್ಲ ಬರುತ್ತಂತೆ ಮಾರ್ನಿಂಗು.
ಇನ್ನ ಏನೋ ನೈನ್ ಫಿಫ್ಟೀನ್ ಇವಾಗ ಅಷ್ಟೇ ಜಸ್ಟು. ಇನ್ನೊಂದು ಫಿಫ್ಟೀನ್ ಮಿನಿಟ್ಸು ಎಲ್ಲ ಆನೆಗಳು ಬರ್ತವೆ ಇಲ್ಲಿಗೆ, ವಿಸಿಟ್ ಮಾಡ್ತವೆ ಇಲ್ಲಿಗೆ. ಇನ್ನು ಸಖತ್ತಾಗಿರುತ್ತೆ.
ಅದು ನೋಡೋದು ಪೋಸ್ ಕೊಡ್ತಾರೆ ನೋಡೋದು ಆನೆ ನೋಡಿ, ಏನೋ ಒಂಥರ ರಜನಿಕಾಂತ್ ನಿಂತ್ಕೊಂಡು ಏಯ್ ನಂದೇ ರಾಜ್ಯ ನೋಡಿ ಅಲ್ಲೇ ಏನಾ ಏನ
ಹಾಂ ಬಂದರೆ ಉದುರೋಗ್ತವೆ, ಉದುರೋಗ್ತೈತೆ ಅದು.
ಆಯ್ ಅದು ನೋಡ್ತಾ ಇಟ್ಕೊಂಡು ಆ್ಯಕ್ಚುಲಿ ನೋಡ್ತಾ ಇಟ್ಕೊಂಡು ಏನು ಏನು ಇನ್ನೂ ಇಲ್ಲ ನೋಡ್ತಾ ಇತ್ತು. ಹಾಂ ಸರಿ, ನೋಡಿದ್ದೀನಿ ಹಿಂಗೆ ಮಾಡು ಒಂದ್ಸತಿ ಛೀ ಅಂತ ಮಾಡು.
ಯಾರು ದೊಡ್ಡದು ರಾಜಾವಲಿ?
ನಾನು ನೋಡಿ ನಾನು ನಾನು ಮಾತಾಡ್ತೀನಿ. I myself Dhanush Gowda.
ನಾನು ಆನೆ, ಅದು ಆನೆ, ಇವನು ಧನುಷ್.
ಆನೆ ಇಲ್ಲಿ ಬರ್ತಿ ಇದೆ ನೋಡಿ, ಇದು ಒಂದು ಆನೆ.
ನೋಡಿ ಅಲ್ಲಿತ್ತಲ್ಲ ಆ ಕಡೆ ಫಸ್ಟ್ ಆನೆ ಇತ್ತಲ್ಲ, ಅದ್ರ ಮಕ್ಳು ಇವು. ಇದು ಅಣ್ಣ, ಅದು ತಮ್ಮ ಅಂತೆ.
ಇಬ್ಬರು ಇದ್ದಾರೆ.
ಏನು ಗುಳ್ಳೆ ಆಗ್ಬಿಡುತ್ತೆ. ಹ್ಞೂ, ಪಿಂಪಲ್ಸ್ ಆಗಿದೆ, ಪಿಂಪಲ್ಸ್ ಆಗಿದೆ, ಆನೆಗೂ ಪಿಂಪಲ್ಸ್ ಆಗಿದೆ.
ಅವನಿಗೆ ಪಿಂಪಲ್ಸ್ ಆಗಿದೆ. ನೋಡಿ, ಹತ್ರ ಸೇರಿಸಿ ಇಟ್ಕೊಳ, ಪರವಾಗಿಲ್ಲ.
ಹಾಂ, ಅದರ ರಿಲೇಟಿವ್ ಅಲ್ಲ.
ಹಿಂಗೆ ನೋಡಿ ಇಲ್ಲಿ, ಇದು ಮರಿಯಾನೆ, ಇದು ಟ್ರಂಪ್ಸ್, ಇದು ಅಣ್ಣಾಸ್. ಎಲ್ಲ ಹತ್ರ ಸೇರ್ಸೋದು ಪರವಾಗಿಲ್ಲ, ಬೇರೆ ಆನೆಗಳನ್ನ ಸೇರ್ಸಲ್ಲ.
ಓಡು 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 ಓಡು.
ಓಡ್ತೈತೆ,
ಅವನೇನು ನಾಯಿ ಓಡಿಸ್ಕೊಂಡು ಓಡಿಸ್ಕೊಂಡು ಹೋಗೋಣ,
ಅಭ್ಯಾಸ ಆಗಿರ್ತದೆ ಚಿಕ್ಕ ವಯಸ್ಸಿಂದ. ನೋಡಲ್ಲ ನೋಡಲಿ, ಅದು ಇದು ರಿಟರ್ನ್ ಬೀಳುತ್ತೆ.
ಬೀದಿ ನಾಯಿ ಓಡಿಸ್ದಂಗೆ ಓಡಿಸ್ತಾನು.
ಅಂದರೆ ಅದು ಚಿಕ್ಕ ಮಗು ಅಲ್ವೇನೋ, ಹಾರ್ಮ್ ಮಾಡಲ್ಲ. ಬಟ್ ಅಂದರೆ ಒಂದ್ಸತಿ ತುಳಿ ನೋಡಲಿ, ನೋಡ ಗೊತ್ತೈತೆ ಕೋಪ.
ಲೇ ಹುಡುಗ, ಅದು ಬೀದಿ ನಾಯಿ ಅನ್ಕೊಂಡೇನೋ ಓಡಿಸ್ತಾನೆ ಅದು.
ಅವ್ನು ಚಿಕ್ಕ ವಯಸ್ಸಿಂದ ನೋಡೋ ಅನ್ಕೊಳ ಅವನು ಅದನ್ನ, ಚಿಕ್ಕ ವಯಸ್ಸಿಂದ ಅವನೇ ಸಾಕಿರ್ತಾನೆ, ಸಾಕಾಗಲ್ಲ.
ಏ ಚಪ್ಪಲ್ ಬಿಟ್ಟು ಹೋಗು.
ಎಷ್ಟು ನಿಮಿಷ ಅಂತ ಏನೋ, ಎಷ್ಟು ನಿಮಿಷ ಅಂತ ಏನಾರು ಆಯ್ತಾ?
ಅಣ್ಣ ಕರೆಕ್ಟಾಗಿ ನಿಂಗೆ ಬೇಸಿಗೆಯಲ್ಲಿ ಹೊಡೆದ್ರೆ ರಕ್ತ ಬರ್ತೈತಿ.
ಹೌದಾ?
ಹ್ಮ್
ಈ ಮುಳ್ಳು ಏನ್ ಸರ್ ಹಿಂಗಿದೆ, ಮುಳ್ಳಿದ್ದಂಗೆ ಐತಲ್ಲ ಸರ್ ರೋಮಗಳು.
ಹ್ಮ್ ಏನ್ ಹೇಳಿದ್ದು, ಬೇಸಿಗೆ ಟೈಮಲ್ಲಿ ಹಿಂಗ್ ಹೊಡೆದ್ರೆ ನೀವು ಇಲ್ಲೆಲ್ಲ ಬ್ಲಡ್ ಬರ್ತೈತಿ.
ಹಾ ಹಾ, ಏನಕ್ಕೆ?
ಚುಚ್ಚೋದು
ಓ, ನಮ್ ಕೈಗೆ ಬರುತ್ತೆ ಅಂತನಾ? ನಾನು ಆನೆ ಬರುತ್ತೆ ಅನ್ಕೊಂಡಿದ್ದೆ.
ಇವಾಗ ಸ್ಮೂತ್ ಆಗಿತ್ತು, ಮಳೆ ಬೀಳ್ತೈತಲ್ಲ, ಒಂದ್ ಸ್ವಲ್ಪ ಸ್ಮೂತ್ ಆಗಿರ್ತೈತೆ.
ಹಾ ಹಾ ಓಕೆ. ಇದಕ್ಕೆ ಟ್ರಿಮ್ಮಿಂಗ್ ಮಾಡ್ತೀರಾ ಹೆಂಗೆ?
ಏ ಇಲ್ಲ ಇಲ್ಲ, ಈಗ ಅದಕ್ಕಿಂತ ಮಾಡ್ತೀರ?
ಟ್ರಿಮ್ಮಿಂಗ್ ಮಾಡಲ್ವಾ?
ಅವೆಲ್ಲ ಕಟ್ಟಾಗಿ ಉದುರೋಗ್ತಾವ, ಕೆಸರಾಗ ಮೈ ಉಸ್ತಾವಲ್ಲ, ಎಲ್ಲ ಹೋಗ್ತಾವ.
ಹಾ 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 ಹಾ. ಅಲ್ಲೊಂದು ಆನೆ ಒಂದು ಈ ತರ ಗುಳ್ಳೆ ಎಲ್ಲ ಆಗಿತ್ತಲ್ಲ, ಏನದು?
ಹೆಣ್ಣಾನೆ.
ಹಾ, ಅದಕ್ಕೆ ಗುಳ್ಳೆ ಆಗುತ್ತೆ, ಅದು ಪಿಂಪಲ್ಸ್ ತರ.
ಹಾ, ಅದು ಜಮೀನಿಗೆಲ್ಲ ಹೋಗಿರ್ತೈತಲ್ಲ ಅವಾಗ ಕಾಡಾನೆ ಇದ್ದಾಗ, ಅವಾಗ ಕೆರೆಯಲ್ಲಿ ಹೊಡೆಯೋದು ಕೋಳಿ ಅವು
ಹಾ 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 ಬರ್ತಾನೆ ಇರುತ್ತೆ ಕೆಮ್ಮಣ್ಣು ನಿಮ್ಗೆ ಉಚ್ತಾನಿಗೆ. ನೋಡಿ, ನೀವು ಉಚ್ತಾ ಇರೋ ಬರ್ತಾನೆ ಇದೆ, ಅಷ್ಟೊಂದು ಕೆಮ್ಮಣ್ಣಿದೆ ಒಳಗಡೆ.
ಹ್ಮ್
ಎಷ್ಟು ದಿವಸಕ್ಕೆ ಒಂದ್ಸಲ ಸ್ನಾನ ಮಾಡಿಸ್ತೀರಾ? ಡೈಲಿ ಸ್ನಾನ ಮಾಡ್ತೀರಾ? ಅಯ್ಯೋ.
ಓ, ಇವಕ್ಕೆ ಇಷ್ಟ ಏನೋ ಸ್ನಾನ ಮಾಡಿಸ್ಕೊಳ್ಳೋದು.
ಚೆನ್ನಾಗಿರ್ತವೆ ಫ್ರೆಶ್ ಆಗಿದ್ರೆ.
ಹಾ ಗೈಸ್ ನೋಡಿ ಗೈಸ್, ಇವ್ರು ಡೈಲಿ ಸ್ನಾನ ಮಾಡಿಸ್ತಾರಂತೆ.
ಸ್ಪಾ ಟ್ರೀಟ್ಮೆಂಟ್, ಸ್ಪಾ ಟ್ರೀಟ್ಮೆಂಟ್.
ಮನುಷ್ಯ ಹೆಂಗ್ ಮಾಡಲ್ಲ, ಅದೇನೆ ಮನುಷ್ಯ ಮಾಡಲ್ಲ.
ಅಣ್ಣ, ಯಾರಿಗೂ ಏನ್ ಮಾಡಲ್ವಾ ಇದು?
ಇದ್ರ ಹೆಸರೇನಣ್ಣ? ಏನೋ ಕೃಷ್ಣನ? ಕೃಷ್ಣ ಅಂತೆ.
ಕೃಷ್ಣ.
ಎಲ್ಲಿ ಇವ್ರಿಗೆಲ್ಲ ಗೋಪಿಕೆ ಹೆಸರು ಎಲ್ಲಿ? ಬಾ ಬರ ಮೆಲ್ಲಕ್ ಬಾ.
ಇದೆಲ್ಲ ಮತ್ತೆ ಅದು ತೊಳೆದಾದ್ಮೇಲೆ ಇಲ್ಲಿ ಬಿಡ್ತೀರಾ?
ಅಣ್ಣ ತೊಳೆದಾದ್ಮೇಲೆ ಒಂದ್ ಗಂಟೆ ಗಂಟೆ ಇಲ್ಲೇ ಇರ್ತಾವಣ್ಣ.
ಹಾ, ಅಂದ್ರೆ ಡ್ರೈ ಮಾಡಕ್ ಬಿಡ್ತೀರಾ ಫುಲ್ಲು?
ಒಂದ್ ಗಂಟೆ ಆದ್ಮೇಲೆ ಎಷ್ಟೊತ್ತನಕ ತೊಳಿತೀರಾ? ಟೈಮಿಂಗ್ಸು? ಏನ್ ನಮ್ ಮನ್ಸಿಗೆ ಬಂದಂಗೆ.
ನಿಮ್ ಕೈ ನೋವಾದಷ್ಟು.
ಹ್ಮ್ ಹಿಂಗೆ ಎತ್ಕೊಂಡು ಹೋದ್ವಿ ಎತ್ಕೊಂಡು ಹೋದ್ವಿ ಮೂಡ್ ಬಂದು ಕ್ಲೀನಾಗಿ ತೊಳಿತೀವಿ.
ಹಾ, ಅಂದ್ರೆ ಅಂದ್ರೆ ನಿಮ್ ಪ್ರೀತಿ ಮೇಲೆ ಎಷ್ಟು ಬೇಕೋ ಅಷ್ಟು ತೊಳಿತೀರ. ಇದು ನೀವೇ ನೋಡ್ಕೊಳ್ಳೋದು ಇದು ಆನೆ?
ನಾನು ಇದ್ರ ಹೆಸರು ಕೃಷ್ಣ.
ಹಾ, ಕೃಷ್ಣ. ಲಿಟ್ರಲ್ಲಿ ಹೆಂಗಿದೆ ಅಂತಂದ್ರೆ ರೋಮಗಳು ಹಂಗೆ ಮುಳ್ ಮುಳ್ಳು ಇದ್ದಂಗಿದೆ. ಬೇಸಿಗೆ ಟೈಮಲ್ಲಿ ಫುಲ್ ಎಲ್ಲ ಚುಚ್ಚಿದಂತೆ.
ಅಯ್ಯೋ, ಏನೋ ಅದು ಹೆಂಗೈತ್ಲಿ.
ಫೋಟೋ ತೆಗಿ ಹಂಗೆ.
ಫೋಟೋ ಆಮೇಲೆ ತಕ್ಕೊಡ್ರಿ ಅಂತ ಫಸ್ಟ್ ತೊಳಿರಿ. ಆಮೇಲೆ ಎತ್ತೂರತ್ತಲ್ಲ ಆ ಹುಡುಗನ ಹತ್ರ ಐತೆ ನೋಡಿ, ನಮ್ಗೆ ಅದು
ಬ್ರಷ್ ಕೊಡಿ ಅಣ್ಣ ಒಂದು ಇನ್ನೊಂದಿದ್ಯಾ? ಹಾ ನಮಿತಾ ನೋಡಿ, ಪುಣ್ಯ ಮಾಡಿರ್ಬೇಕಂತ. ಆಕ್ಚುಲಿ ಸಫಾರಿಗಳಲ್ಲೆಲ್ಲ ಆನೆಗಳು ಸಿಗೋದೇ ರೇರು.
ಹಾ
ಹಿಂಗೆ ತೊಳೆಯೋದಕ್ಕೆ ನೋಡ್ರಿ.
ಏನು ಬಂದವ್ರು ಖುಷಿ ಪಟ್ಟು ಹೋಗ್ಬೇಕು ಇಲ್ಲಿಂದ, ಮತ್ತೊಂದ್ ಸತಿ ಬರ್ಬೇಕು.
ಹಾ, ನಿಜ ಹೇಳ್ಬೇಕು ಅಂದ್ರೆ ನನ್ ಬೆನ್ನ ನಾನು ಉಜ್ಕೊಳ್ಳೋದೇ ರೇರು. ಇದ್ರ ಬೆನ್ನು ಉಜ್ತಾ ಇದೀನಿ. ಇದು ಮುಳ್ಳು ನೋಡ್ರಿ, ಇದ್ರದ್ದು ಹೆಂಗೈತೆ, ಎಷ್ಟು ಗಟ್ಟಿದೆ ಗೊತ್ತಾ ಇದ್ರದ್ದು ಮಯೂರದ್ದು.
ಸರ್ ಹೋಗ್ಬೋದಾ? ಸರ್ ಹೋಗ್ಬೋದಾ?
ಇದು ಯಾವ್ದೋ ಫಿಲಮ್ ಜಗ್ಗೇಶ್ ಪರ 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 ಪರ.
ಆ ಇನ್ನ ಜೋರಾಗಿ ಉಜ್ಜಿ ನೀರ್ ಹಾಕ.
ಓ, ಎಷ್ಟು ವೇಟ್ ಐತೆ ಗೊತ್ತೇನೆ ಅದು ಆನೆ.
ಹಾ,
ಇರಮ್ಮ ಇರಮ್ಮ.
ಸರ್ ಒಂದು ಎರಡು ಮೂರು ನಾಲ್ಕು.
ಕಿವಿ ಹೊರಗಡೆ ಹಾಕ್ಬೇಡ ಮಾಡಕಣೋ.
ಏನೋ ಹಿಂಗೈತಿ ಇದು ಉಸಿರಾಡೋದು.
ಹ್ಮ್, ಎದ್ರೆ ಎಷ್ಟ ಎಷ್ಟ್ ಹೈಟ್ ಬರುತ್ತೆ ಹೇಳಿದು? ಒಂದ್ ಒಂಬತ್ತು ಅಡಿ ಹತ್ತಡಿ ಬರುತ್ತೆ ಎದೊಳದ್ರೆ.
ಅಲ್ಲ, ಅದು ಎಷ್ಟು ನೀಟಾಗಿ ಮಲ್ಕೊಂಡೇ ಐತೆ ಕಣೋ, ಎದ್ದೇ ಇಲ್ಲ ಅದು. ಅರ್ಧ ಗಂಟೆ ಹಂಗೆ ಐತೆ ಅದು.
ಹಾ, ಅದಕ್ಕಿಷ್ಟ ಅಂತೆ ಕಣ ಸ್ನಾನ ಮಾಡಿಸ್ಕೊಳ್ಳೋದು.
ಇರು ಹಂಗಾರ ಹಂಗಾರ. ಓ, ಇನ್ನೂ ಇತ್ತಣ್ಣ ಅವ್ರು ಇನ್ನೂ ಮಾಡೋರ್ ಕಣ, ಯಾರೋ ಅದು ಮಾಡಿದ್ರು. ಹಾ ಹಾ ಬೈಲಿ, ಇನ್ನೊಂದು ಏನ್ ಮಾಡ್ತೀರಿ?
ಬರ್ರಿ ಅಲ್ಲೇ ಅಲ್ಲೇ ಇರಿ, ಅಲ್ಲೇ ಇರಿ. ಬರ್ರಿ ಛೀ ಛೀ.
ಛೀ ಬರ್ರಿ, ಅಲ್ಲೇ ಅಲ್ಲೇ ರೀ, ಅಲ್ಲೇ ರೀ, ಅಲ್ಲೇ ರೀ, ಅಲ್ಲೇ ರೀ. ಬರ್ರಿ. ಆಮೇಲೆ ನೀರಾಗ ಸ್ಟ್ರೈಟ್ ಆಗಿ ನಿಂತ್ಕೊಳ್ರಿ, ಎತ್ತದು.
ಅದೇ ಸರ್, ಅವ್ರದ್ದು ಇರ್ಲಿ, ಇಲ್ಲಿ ಇವ್ರದ್ದು ಇದೆಯಾ? ಇವ್ರು ನಿಮ್ ಕಡೆಯವರ?
ಬರ್ರಿ.
ಮತ್ತೆ ಅವ್ರಿಗೆ ಕೇಳ್ತೀನಿ.
ಛೀ ಛೀ ಬರ್ರಿ ಬರ್ರಿ ಬರ್ರಿ.
ಬಸ್ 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 ಒಂದ್ ಸ್ವಲ್ಪ ಸ್ವಲ್ಪ ಬಸ್ ಬಸ್ ಸೈಡ್ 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 ಒಂದ್ ಸ್ವಲ್ಪ.
ಸಾಕೇನ್ರಿ? ಖುಷಿ ಆಯ್ತೇನ್ರಿ? ಬೇಗ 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 ಬರ್ಬೇಕು.
ಏಯ್, ಆನೆಗೆ ಇಕ್ಕಿರೋದು ಹುಲ್ಲು ನಿನ್ಗಲ್ಲವ, ಕಿತ್ಕೊಂಬೇಡ ಆನೆದು.
ಹ್ಮ್ ಧನು ನೋಡಲ್ಲ, ಆ ಹುಡುಗಿ ಎಷ್ಟು ಧೈರ್ಯವಾಯ್ತು ಐತಿ ನೋಡ ಇಲ್ಲಿ. ಧನು.
ಆನೆ
ಮಾಡಿದೆ ಮಾಡಿದೆ ಅದು ಮಾಡಿದ್ದು ಇದು ಮಾಡಿದ್ದು.
ಸೊ ಗೈಸ್ ನೋಡಿದ್ರಲ್ಲ, ಒಂಥರ ಸಕ್ಕದಾಗಿತ್ತು ಅಂತಾನೆ ಹೇಳ್ಬೋದು. ಏ ಗುರು, ನಾನು ಫಸ್ಟ್ ಟೈಮ್ ಆನೆನ ಅಷ್ಟು ಹತ್ರದಿಂದ ನಾನು ನೋಡಿ ಅದ್ರ ಕಣ್ಣು ನೋಡ್ಬೇಕು. ಆಕ್ಚುಲಿ ಗೈಸ್ ಏನ್ ಗೊತ್ತಾ, ಕೆಲವರು ನೋಡಿರ್ತಾರೆ ಒಬ್ಬ ವ್ಯಕ್ತಿಗಳನ್ನ ಕಣ್ಣು ನೋಡಿದ್ರೆ ನಿಮ್ಗೆ ಒಂಥರ ಏನೋ ಒಂದು ಎನರ್ಜಿ ಬರುತ್ತೆ, ಒಂದು ಭಯ ಆಗುತ್ತೆ, ಇಲ್ಲಾಂದ್ರೆ ಏನೋ ಒಂದು ಎನರ್ಜಿ ಬರುತ್ತೆ,
ಬಟ್ ಈ ಆನೆಗಳು ಕಣ್ಗಳು ನೋಡ್ತಾ ಇದ್ರೆ ಒಂಥರ ಏನೋ ಕಾಮ್ನೆಸ್, ಒಂಥರ ಏನೋ ಸಖತ್ತಾಗಿತ್ತು.
ಕಾಮ್ನೆಸ್, ಏನೋ ಒಂಥರ ಎನರ್ಜಿ. ಆಕ್ಚುಲಿ ನನ್ನ ಕಣ್ಣಲ್ಲಿ ಕಣ್ಣು ಒಂದು ದೊಡ್ಡ ಆನೆ ಬಂತು, ಆಕ್ಚುಲಿ ಸುಮ್ಮನೆ ನೋಡಿದೆ ಕಣ್ಣು ಅದ್ರದ್ದು, ಅದು ಹಿಂಗ್ ನೋಡ್ತಾ ಒಂದ್ಸತಿಗೆ ನನಗೆ ಒಂಥರ ಅನ್ಸ್ಬಿಡ್ತು, ಏನಪ್ಪ ಹಿಂಗೈತೆ ಅದು. ಅದಕ್ಕೆ ಹೇಳೋದು ಆನಿಮಲ್ಸ್ ಎನರ್ಜಿನೇ ಡಿಫ್ರೆಂಟ್ ಆಗಿರುತ್ತೆ ಅಂತ ಹೇಳ್ಬೋದು. ಬಟ್ ನನಗೆ ತೊಳೆಯೋದು ಇಷ್ಟ ಆಗ್ಲಿಲ್ಲ ಆಕ್ಚುಲಿ ಹೇಳ್ಬೇಕು ಅಂದ್ರೆ ಸ್ಮೆಲ್ಲು
ಏ ಇಲ್ಲ, ನನಗೆ ಇಷ್ಟ ಆಯ್ತಪ್ಪ. ನನಗೆ ಅದ್ರದ್ದು ಮುಟ್ತಾ ರೋಮ ಮುಟ್ತಾ ಇದ್ರೆ ಯಪ್ಪ ಮುಳ್ಳು ಮುಳ್ ತರ ಇರುತ್ತೆ.
ಹಾ ಗಟ್ಟಿ. ಆಮೇಲೆ ಹೇಳಿದ್ರು ಅವ್ರು ಆಕ್ಚುಲಿ, ಅವ್ರ ಏನಂದ್ರು ಗೊತ್ತಾ, ಸೊ ಸಮ್ಮರ್ ಟೈಮ್ ಅಲ್ಲಿ ಏನಾದ್ರು ಬಂದ್ರೆ ನೀವು ಆನೆ ಅಷ್ಟು ಹೀಟ್ ಆಗಿರುತ್ತೆ ಗೊತ್ತಾ, ಅವಾಗ ಏನಾದ್ರು ನೀವೇನಾದ್ರು ಜೋರಾಗಿ ಹೊಡೆದ್ರೆ ಆನೆ ಸ್ಕಿನ್ ಮೇಲೆ ಅದು ಇದಿರುತ್ತೆ ಗೊತ್ತಾ, ಸ್ಕಿನ್ ಅದೇ ಕೂದ್ಲು ರೋಮ ನಮ್ ಕೈಯಿಂದ ಚುಚ್ಕೊಂಡ್ ರಕ್ತ ಬರುತ್ತಂತ ಆಕ್ಚುಲಿ, ಅಷ್ಟು ಗಟ್ಟಿ ಇರುತ್ತಂತೆ.
ಆ, ರೋಮ ರೋಮ
ಇವಾಗಲೇ ಗಟ್ಟಿ ಇತ್ತು ಆಕ್ಚುಲಿ, ಬಟ್ ಇನ್ನೂ ಹೇಳುದು ಸಮ್ಮರ್ ಟೈಮಲ್ಲಿ ಬಂದು ನೀವೇನಾದ್ರು ಹೊಡೆದ್ರೆ ನಿಮ್ ಕೈಯೇ ರಕ್ತ ಬರುತ್ತೆ ಸರ್, ಅಷ್ಟು ಗಟ್ಟಿ ಇರುತ್ತದು ಅಂತ.
ನೋಡಿ, ಅಷ್ಟೊತ್ತಿಂದ ಅದು ನೆಂದು ಇದ್ರಲ್ಲಿ ನೀರಲ್ಲಿ ಅಷ್ಟು ಸ್ಮೂತ್, ಅಷ್ಟು ರಫ್ ಅನಿಸ್ತೈತೆ ನಮ್ಗೆ.
ಹಾ
ಸೊ ಇನ್ನ ಸಮ್ಮರ್ ಟೈಮಲ್ಲಿ ಯಾವ ರೇಂಜಿಗೆ ಇರ್ಬೋದು ಅಂತ ನಾವು ಲೆಕ್ಕ ಹಾಕೋಬೇಕು.
ಹೌದು
ಅವ್ರು ಹೇಳ್ತಾರೆ ಲಿಟ್ರಲಿ ಬ್ಲಡ್ ಬರುತ್ತಂತೆ, ಅವರು ಮಾವುತ ಹೇಳ್ತಾ ಇದ್ರು.
ನೋಡಿ, ನಾನು ಫುಲ್ಲು ನಾನು ನೆಂದೋಗ್ಬಿಟ್ಟಿದ್ದೀನಿ ಆಕ್ಚುಲಿ ಗೈಸ್.
ಸಖತ್ ಇತ್ತು ಮಾತ್ರ.
ನೋಡಿ
ಲಾಸ್ಟ್ ಅಲ್ಲಿ ಫುಲ್ ಎತ್ಬಿಟ್ಟು ಆಶೀರ್ವಾದ ಎಲ್ಲ ಮಾಡ್ತು ನಮ್ಗೆ ತೊಳ್ದಿದ್ದಕ್ಕೆ. ತರ ಸಖತ್.
ನಮ್ಗೆ ಅವ್ರು ಅದೇ ತೊಳೆದಿದ್ದಕ್ಕೆ thanks ಗುರು ಅಂತ ಹೇಳ್ತದೋ.
ಸೊ ಒಟ್ನಲ್ಲಿ ಚೆನ್ನಾಗಿದೆ ಗೈಸ್, ಆಕ್ಚುಲಿ ಎಂಜಾಯ್ ಮಾಡಿದ್ವಿ. ನಾನಂತೂ ನನಗೊಂಥರ ಏನಂದ್ರೆ ಆನಿಮಲ್ಸ್ ಅಂದ್ರೆ ತುಂಬಾ ಇಷ್ಟ ಆಕ್ಚುಲಿ ನನಗೆ ಪರ್ಟಿಕ್ಯುಲರ್ಲಿ. ಬಟ್ ನನಗೆ ತುಂಬಾ ಕ್ಲೋಸ್ನೆಸ್ ಅದ್ ಹತ್ರ ಇದ್ದಿದ್ದು, ಆಮೇಲೆ ಅದ್ರ ನೋಡೋ ಕಣ್ಣಿಂದ ನೋಡೋದು ನಮ್ಮನ್ನ, ಆಮೇಲೆ ಅದು ಮುಟ್ಟೋ ಫೀಲೇ ಬೇರೆ ನಮ್ಗೆ. ಆಕ್ಚುಲಿ ಟಚ್ ಮಾಡ್ತಿದ್ರೆ ಏನೋ ಒಂಥರ ಡಿಫ್ರೆಂಟ್ ಹ್ಯೂಮನ್ ಟಚ್ ಅನ್ನೋದು ಗೊತ್ತಾಗಲ್ಲ, ಅದೊಂಥರ ಡಿಫ್ರೆಂಟ್ ಆಗಿತ್ತು.
ವೈಬ್
ಸೊ ಆನಿಮಲ್ ನ ಟಚ್ ಫಸ್ಟ್ ಟೈಮ್ ನಾನು ಆಕ್ಚುಲಿ ಆನೆನ ಅಷ್ಟು ಹತ್ರದಿಂದ ನೀಟಾಗಿ ತಿಕ ಎಲ್ಲ ತೊಳೆದು ಬಂದಿದ್ದು. <laughs> ಸೊ ಹೆಂಗೆ ನಮ್ಗೆ ಗೊತ್ತಲ್ಲ, ನಾವು ವಂಶ ರಾಸ ಸಾಧು ಕೋಕಿಲ ಹೇಳ್ತಾರೆ ಗೊತ್ತಾ ಯಾವ್ದೋ ಫಿಲಮ್ ಅಲ್ಲಿ, ಚಾ ಅದೊಂದ್ ಕಾಲ ಇತ್ತು ಹುಲಿ ನನಗೆ ಚಡ್ಡಿ ಪ್ಯಾಂಪರ್ಸ್ ಎಲ್ಲ ಹಾಕಿ ಹಾಲು ಕುಡಿಸಿ ಕಳಿಸ್ತಿತ್ತು ಅಂತ. ಅದೇ ರೀತಿ ಇವಾಗ ನಮಗೂ ಒಂದ್ ಕಾಲ ಇತ್ತು ಆನೆದು ತೊಳೆದು ಬಿಟ್ಟು ಬಂದಿದೀವಿ ಇವಾಗ.
ಹಂಗೆ ಇವನು ತೊಳೆದ್ಬಿಟ್ಟು ಬಂದವನೆ.
ಅದೊಂದು ಚೆನ್ನಾಗಿತ್ತು ಗೈಸ್ ಆಕ್ಚುಲಿ ನಿಜ ಹೇಳ್ಬೇಕು ಅಂದ್ರೆ ಎಕ್ಸ್ಪೀರಿಯನ್ಸ್ ಮಾತ್ರ ಸೂಪರ್ ಆಗಿತ್ತು.
ಎಸ್, ಇಲ್ಲ ವರ್ತ್ ಇದೆ ನನ್ನ ಪ್ರಕಾರ. ಹಂಡ್ರೆಡ್ ರುಪೀಸ್ ಬಾತಿಂಗ್ಗೆ ಅಂತ ತಗೊಂಡ್ರು, ಒಬ್ರಿಗೆ ನೂರು ರೂಪಾಯಿ ತಗೊಂತಾರೆ.
ಬರೀ ಹಂಡ್ರೆಡ್ ಅಷ್ಟೇ ಬಾತ್ಗಷ್ಟೇ. ಬಟ್
ಸೊ ನೀ ಎಷ್ಟೊತ್ತಾದ್ರೂ ತೊಳಿಬೋದು. ನಮ್ ಮೈ ಕೈ ಎಲ್ಲ ನೋವಾಗಷ್ಟು ನಾನಂತೂ ತಿಕ್ಕಿ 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 ಸಾಕಾಗೋಯ್ತು.
ಆಮೇಲೆ ಇನ್ನೊಂದೇನಪ್ಪಾ ಅಂತಂದ್ರೆ ಸೊ ಸಫಾರಿ ಇರ್ಲಿಲ್ಲ, ಅಂದ್ರೆ ಸವಾರಿ ಮಾಡ್ತಾರೆ ಗೊತ್ತಾ, ಸಫಾರಿ ಅಂದ್ರೆ ಸರ್ ಮೇಲ್ಗಡೆ ಕುತ್ಕೊಂಡು ಒಂದ್ ಸ್ವಲ್ಪ ಓಡಾಡಿಸ್ತಾರೆ, ಅದಿರ್ಲಿಲ್ಲ ಆಕ್ಚುಲಿ.
ಮೇಲ್ಗಡೆ ಆ ಕಡೆ ಈ ಕಡೆ ಓಡಾಡಿಸ್ತಾರೆ.
ಏನಕ್ಕೆ ಅಂತ ಗೊತ್ತಿಲ್ಲ, ಕೇಳಿದಕ್ಕಿಲ್ಲ ಸರ್ ಅದು ನಿಲ್ಸ್ಬಿಟ್ಟಿದೀವಿ ಅಂತ ಅಂದ್ರು.
ಬೋಟಿಂಗು ಇಲ್ಲ, ಆಮೇಲೆ ಬೋಟಿಂಗ್ ಫುಲ್ ಸುತ್ತ ಸುತ್ತ ಅದು ಸ್ಟಾಪ್ ಆಗಿದ್ದಾರೆ.
ಬೋಟಿಂಗು ಇಲ್ಲ, ಬೋಟಿಂಗು ನಿಲ್ಸ್ಬಿಟ್ಟಿದ್ದಾರೆ ಈ ಸೀಸನ್ ಅಲ್ಲಿ. ಬಟ್ ತುಂಬಾ ಚೆನ್ನಾಗಿತ್ತು ಗೈಸ್ ಎಕ್ಸ್ಪೀರಿಯನ್ಸ್ ಆಕ್ಚುಲಿ. ನೀವು ಮಸ್ಟ್ ವಿಸಿಟ್ ಪ್ಲೇಸ್ shivamogga ಬಂದ್ರೆ sakrebailu, ಇಲ್ಲಿಂದ shivamogga ಅರೌಂಡ್ ಒಂದು ಟ್ವೆಂಟಿ ಕಿಲೋಮೀಟರ್ಸ್ ಆಗುತ್ತೆ ಅಷ್ಟೇ ನಿಮಗೆ.
ಹೌದು.
ಬಂದು ಆರಾಮ್ಸೆ ಒಂದು ಒನ್ ಅವರ್ ಟೂ ಅವರ್ಸ್ ಆರಾಮ್ಸೆ ಟೈಮ್ ಸ್ಪೆಂಡ್ ಮಾಡ್ಬೋದು. ಆಕ್ಚುಲಿ ಇಲ್ಲಿ ತುಂಬಾ ಜನ ಇಲ್ಲಿ ಲೋಕಲ್ಸ್ ಎಲ್ಲ ಬಂದಿದ್ದಾರಲ್ಲ, ಊಟ ಎಲ್ಲ ತಂದ್ಬಿಟ್ಟಿರ್ತಾರೆ. ಊಟ ತಂದ್ಬಿಟ್ಟು ಇಲ್ಲೇ ಟಿಫನ್ ಗಿಫನ್ ಮಾಡ್ಕೊಂಡು ಆನೆನ ಮತ್ತೆ ಇಲ್ಲಿರೋ ವ್ಯೂ ಲೈಕ್ ವ್ಯೂನ ನೇಚರ್ನ ಎಂಜಾಯ್ ಮಾಡ್ಕೊಂಡು ಫ್ಯಾಮಿಲಿ ಜೊತೆ ಬಂದಿದ್ದಾರೆ ಟ್ರಿಪ್.
ಎಸ್
ನೀವು ಆಕ್ಚುಲಿ ಅಲ್ಲಿ ವಿಡಿಯೋದಲ್ಲಿ ನೋಡ್ಬೋದು, ತುಂಬಾ ಜನ ನಾನು ತೋರಿಸಿಲ್ಲ ಆಕ್ಚುಲಿ ಅದನ್ನ, ಪಾಪ ಊಟ ಮಾಡ್ತಿರ್ತಾರೆ ನಾವ್ ಯಾಕೆ ವಿಡಿಯೋ ಮಾಡೋದು ಅಂತ.
ಹ್ಮ್ ಎಸ್,
ಬಟ್ ನಮಗದೊಂದು ಐಡಿಯಾ ಅನ್ನಿಸ್ತು, ನೆಕ್ಸ್ಟ್ ಟೈಮ್ ಏನಾದ್ರು ನಾವು ಬಂದ್ರೆ ಈ ತರ ಮಾಡ್ಬೇಕು ಒಂಥರ ಪಿಕ್ನಿಕ್ ತರ.
ಅಂದ್ರೆ ಇಲ್ಲೇ ಯಾರಾದ್ರೂ ಇದ್ರೆ shivamogga ನಿಯರ್ ಯಾರಾದ್ರೂ ಇತ್ತು ಅಂತಂದ್ರೆ ಹಂಗ್ ಮಾಡ್ಬೋದು. ನಾವು ಅಲ್ಲಿಂದ ತಗೊಂಡ್ ಬರಕ್ಕಾಗಲ್ಲ.
ಅಲ್ಲ, ಇಲ್ಲಿಗೆ ಡೈರೆಕ್ಟ್ ಆಗಿ ಬಂದ್ರೆ ನಾವು ತರ್ಬೋದು ಆಕ್ಚುಲಿ, ಮಧ್ಯಾಹ್ನ ಊಟ ತರ್ಬೋದು, ಏನ್ ಪ್ರಾಬ್ಲಮ್ ಆಗಲ್ಲ ನಮಗೂ.
ಸೊ ಹಾ ಹೌದು,
ಬಟ್ ತುಂಬಾ ಚೆನ್ನಾಗಿತ್ತು guys actually.
ಇಲ್ಲಿ ಕೂತ್ಕೊಂಡು ಊಟ ಮಾಡೋದು ಸಖತ್ತಾಗಿದೆ, ಒಂಥರ ಸಖತ್ ಎನ್ವೈರ್ನ್ಮೆಂಟ್ ಇಲ್ಲಿ ಮಾತ್ರ.
Yes, so guys must visit place ಅಂತ ಹೇಳ್ತೀನಿ. ಕುವೆಂಪುದಾಗಿರ್ಬೋದು ಮತ್ತೆ ಇದಾಗಿರ್ಬೋದು, ಎರಡೂ ಮಸ್ಟ್ ವಿಸಿಟ್ ಪ್ಲೇಸ್.
ಎಸ್,
shivamogga ಬಂದ್ರೆ ನೋಡ್ಲೇಬೇಕು. ಈಗ ಆಕ್ಚುಲಿ
ಒಂದು ಒಂದು ನಿಮ್ಗೆ ಒಂದು ಕುವೆಂಪು ಜಾಗಕ್ಕೆ ಹೋದ್ರೆ ಒಂದು ಎಜುಕೇಶನ್ ಇದು ಸಿಗುತ್ತೆ. ಇಲ್ಲಿ ಬಂತು ಅಂತಂದ್ರೆ ಒಂಥರ ಮೈಂಡ್ ಫ್ರೀ ಆಗುತ್ತೆ.
ಎಜುಕೇಶನ್ ಅಂತಲ್ಲ, ಒಂದು ನೇಚರ್, ಆ ಜಾಗ ನಿಮ್ಗೆ ಆ ಪರ್ಟಿಕ್ಯುಲರ್ಲಿ ಆ ಮನೆ ನೋಡ್ತಾ ಇದ್ರೆ ನನಗೇನೋ ಒಂಥರ ವೈಬ್ ಫೀಲ್. ಆ ತರ ಮನೆ ನಾವು ಬೆಂಗಳೂರಲ್ಲಿ ನೋಡೇ ಇಲ್ಲ ಗುರು.
ಎಸ್, ಹೌದು.
ಎಲ್ಲಿ ನೋಡಿದ್ದೀನಿ? ಬೆಂಗಳೂರಲ್ಲಿ ನೋಡಿದೀನಿ ಆ ತರ ಮನೇನ.
ಇಲ್ಲ ಇಲ್ಲ, ಆ ಥರ ಒಂದು ಅಟ್ಮಾಸ್ಫಿಯರ್, ಆ ಥರ ಒಂದು ಇದ್ರಲ್ಲಿ ಕಟ್ಟಿರೋ ಮನೆಗಳನ್ನ ನೋಡೇ ಇಲ್ಲ ನಾನು.
ಆ ಅದೊಂಥರ ಹಂಚಿನ ಮನೇಲಿ ಕಟ್ಟಿರೋದು, ಅದು ಫ್ಲೋರ್ ಮೇಲ್ ಫ್ಲೋರ್ ಡುಪ್ಲೆಕ್ಸ್ ಅಂತ ಹೇಳ್ತಾರೆ ಗೊತ್ತಾ, ಇದೊಂಥರ ತ್ರಿಪ್ಲೆಕ್ಸ್ ಇತ್ತು ಆಕ್ಚುಲಿ.
ಹೌದು, ಮಾಡಿ ಮನೆ ಅಂತರ
ಎರಡು ಮನೆ ನೀವು ನೋಡಿದಾಗ ಮಾಡಿ ಮೇಲೆ ಮಾಡಿ ಮನೆ. ಅಂಡ್ ಇದು ಮಾತ್ರ ಒಂಥರ ಅಲ್ಟಿಮೇಟ್ ಆಗಿತ್ತು ಅಂತ ಹೇಳ್ಬೋದು. ನನ್ ಫುಲ್ ಬಟ್ಟೆ ಫುಲ್ ಎಂದೋಗ್ಬಿಟ್ಟೈತೆ, ಅದಕ್ಕೆ ಫುಲ್ ಗುಂಡಿ ಗಿಂಡಿ ಎಲ್ಲ ಓಪನ್ ಮಾಡ್ಕೊಂಡು ಕೂತಿದ್ದೀನಿ ನಾನು.
ನೋಡಿ ಇವಾಗೆಲ್ಲ ಫುಲ್ ನೆಂದೋಗ್ಬಿಟ್ಟೈತೆ. ಈಗ ಫ್ರೆಶ್ ರಿಫ್ರೆಶ್ ಆಗಿ ಬಂದ್ವಿ.
ಸೊ ಒಟ್ನಲ್ಲಿ ಚೆನ್ನಾಗಿತ್ತು ಗೈಸ್ ಎಕ್ಸ್ಪೀರಿಯನ್ಸ್ ಮಾತ್ರ. ನಿಮ್ಗೆ ಏನಾದ್ರು ಲೈಕ್ ಆನಿಮಲ್ಸ್ ನ ಕ್ಲೋಸ್ ಆಗಿ ನೋಡ್ಬೇಕು, ಲೈಕ್ ಫೀಲ್ ಮಾಡ್ಬೇಕು, ಮುಟ್ಟಿ ಫೀಲ್ ಮಾಡ್ಬೇಕು ಅಂತಂದ್ರೆ ಇದೊಂದು ಜಾಗ ಮಸ್ಟ್ ವಿಸಿಟ್ ಪ್ಲೇಸು.
ಎಸ್, ಸುಮ್ಮನೆ ನಾವೆಲ್ಲ ಸಫಾರಿಗಳಿಗೆಲ್ಲ ಹೋಗಿ ಅಲ್ಲಿ ದೂರದಿಂದ ನಿಂತ್ಕೊಂಡು ನೋಡೋದ್ ಬದಲು ಪರ್ಟಿಕ್ಯುಲರ್ ಒಂದು ಪ್ರಾಣಿನ ಇಲ್ಲಿ ಲೈವ್ ಆಗಿ ಮುಟ್ಟಿ ಅದಕ್ಕೆ ಸ್ನಾನ ಮಾಡಿಸಿ ಅದಕ್ಕೆ ತಿನ್ಸಿ ಉಣ್ಸಿ ಕೇರ್ ಮಾಡ್ಬೋದು ಅಂದ್ರೆ ಇದೊಂದು ಜಾಗ.
ದೂರದಿಂದ ನೋಡ್ತೀವಿ ಆನೆಗಳನ್ನ, ಹೌದು. ಅಂಡ್ ಇನ್ನೊಂದೇನಪ್ಪಾ ಅಂತಂದ್ರೆ ನಿಮ್ಗೆ ಒಂಥರ ಆನಿಮಲ್ಸ್ ಬಗ್ಗೆ ಒಂದು ಕೇರ್ ಬರುತ್ತೆ ನಿಮ್ಗೆ. ಇಲ್ಲಿ ಹತ್ರ ಬಂದು ನೋಡ್ತಿರಲ್ಲ, ಒಂಥರ ಟಚ್ ಫೀಲು ಚೆನ್ನಾಗಿರುತ್ತೆ.
ಎಸ್,
ಏನೋ ಒಂಥರ ಅದು ಎಷ್ಟು ಇಂಟೆಲಿಜೆಂಟ್ ಪ್ರಾಣಿ ಅಂತ ನೋಡಿ, ಅದು ಒಬ್ರಿಗೂ ಏನೋ ಹಾರ್ಮ್ ಮಾಡಿಲ್ಲ ಅಂತ ಇದುವರೆಗೂ.
ಅದ್ರಲ್ಲೂ ಅಮ್ಮ ಎರಡು ಅಣ್ಣ ತಮ್ಮ ಆಟ ಆಡ್ತಿದ್ರು, ಸಖತ್ತಿತ್ತು ಅದು ಮಾತ್ರ.
ಹಾ, ನನಗೆ ಗೊತ್ತಿಲ್ಲ ಆಕ್ಚುಲಿ. ಅದು ಒಂದು ಅಮ್ಮ ಅಮ್ಮ ಏನ್ ಗೊತ್ತಾ, ಅಮ್ಮ ಏನೋ ಸಿಗ್ನಲ್ ಮಾಡಿದ್ರೆ ಸಾಕು, ಫಸ್ಟ್ ತಮ್ಮ ಓಡ್ಬಿಡುತ್ತೆ, ಅದರಿಂದ ಅಣ್ಣ ಚೀ ಅಂತ ನಿಧಾನ, ಈಗ ನಾವು ಹೋಯ್ತೀವಿ ಗೊತ್ತಾ, ನಮ್ಮ ಅಮ್ಮ ಕುಗ್ದಾಗ ಹಂಗೆ ನಿಧಾನಕ್ಕೆ ಅದು ಓಡ್ತಾ ಇರುತ್ತೆ. ಸೊ ಒಂಥರ ಚೆನ್ನಾಗಿತ್ತು ಗೈಸ್ ಎಕ್ಸ್ಪೀರಿಯನ್ಸ್ ಮಾತ್ರ. ದಯವಿಟ್ಟು ಮಸ್ಟ್ ವಿಸಿಟ್ ಪ್ಲೇಸು. ಸೊ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದೀವಿ. ರಿವ್ಯೂ ನಿಮಗೆ ಕೊಟ್ಬಿಟ್ಟಿದ್ದೀವಿ.
Yes
ಸೊ ನಮ್ಗೆ ಯಾರು, ನಾನು ಗೂಗಲ್ ರಿವ್ಯೂ ನೋಡ್ಕೊಂಡು ನಾನು ಬಂದಿದ್ದು. To be honest Google review ಮಾತ್ರ ಆನೆಸ್ಟ್ ಆಗಿ ಕೊಟ್ಟಿದ್ದಾರೆ.
yes
ನಾನು ನಿಮ್ಗೆ ಆನೆಸ್ಟ್ ಆಗಿ ಹೇಳ್ತಾ ಇದೀನಿ, ನಾನು ಫೈವ್ ಏನಾರು ರೇಟಿಂಗ್ ಇತ್ತು ಅಂದ್ರೆ ಫೈವ್ ನಾನು ರೇಟಿಂಗ್ಸ್ ಕೊಡ್ತೀನಿ ಇದಕ್ಕೆ.
ಮಸ್ಟ್ ವಿಸಿಟ್ ಪ್ಲೇಸ್ ಶಿವಮೊಗ್ಗದಿಂದ ಒಂದು ಇಪ್ಪತ್ತು ಕಿಲೋಮೀಟರ್ಸ್ ಆಗುತ್ತೆ.
ಟ್ವೆಂಟಿ ಕಿಲೋಮೀಟರ್ಸ್ ಅಷ್ಟೇ. ಸೊ
ಬನ್ನಿ, ಎಂಜಾಯ್ ಮಾಡಿ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಕರ್ಕೊಂಬನ್ನಿ.
ಹ್ಮ್.
ಆ್ಯಂಡ್ ಈ ವಿಡಿಯೋ ಇಷ್ಟ ಆಗಿತ್ತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ ಸರ್ಕಲ್ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ. ಸೊ ನೀವು ಶೇರ್ ಮಾಡೋದ್ರಿಂದ ನಮಗೊಂದು ನೆಕ್ಸ್ಟ್ ವೀಡಿಯೋಗಳು ಮಾಡೋದಕ್ಕೆ ಒಂದು ಮೋಟಿವ್ ಅನಿಸುತ್ತೆ. ಸೊ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀವಿ. ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಬಾಯ್. ನೆಕ್ಸ್ಟ್ ನಮ್ಮ ಜರ್ನಿ ಇಲ್ಲಿಂದ ಕಂಟಿನ್ಯೂ ಆಗುತ್ತೆ ಇನ್ನು ನೆಕ್ಸ್ಟ್ ಡೆಸ್ಟಿನೇಷನ್ಗೆ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಬರುತ್ತೆ ಅದೆಲ್ಲ.